ಎಲ್ಲರಿಗೂ ನಮಸ್ಕಾರ. chamundeshwari yantra mantra ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಶ್ರೀ ಗಾಯತ್ರಿಯ ಮಹಾಯಂತ್ರ ಮಂತ್ರ ಮತ್ತು ತಂತ್ರಗಳನ್ನು ತಿಳಿಸ್ಕೊಡ್ತೀನಿ. ಮೊದಲು ಗಾಯತ್ರಿಯ ಪ್ರಾರ್ಥನೆ. ಓಂ ಅಸ್ಯ ಶ್ರೀ ಗಾಯತ್ರಿ ಕವಚ ಸ್ತೋತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಗ್ಯಜುರ್ ಸಾಮರ್ಥ್ಯವರ್ಣಾನಿ ಛಂದಾಸಿ ಬ್ರಹ್ಮರೂಪಪಾಯತಿ ದೇವತಾ ತದ್ಬೀಜಂ ಭಾರ್ಗಶಕ್ತಿ ಯದಿ ಕೀಲಕಂ ಮಮ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥೆ ಜಪ ವಿನಿಯೋಗ. ಇದರ ಅಂಗನ್ಯಾಸ. ಓಂ ತತ್ಸವಿತಃ ಹೃದಯಾಯ ನಮಃ. ಓಂ ವರಣ್ಯಂ ಶಿರಸೆ ಸ್ವಾಹ. ಓಂ ಭರ್ಗೋ ದೇವಸ್ಯ ಶಿಖಾಯ ವಷಟ್. ಓಂ ಧೀಮಹಿ ಕವಚಾಯಂ ಹುಂ. ಓಂ ಧಿಯೋ ಯೋ ನಃ ನೇತ್ರತ್ರಯ ವೌಷಟ್. ಓಂ ಪ್ರಚೋದಯಾತ್ ಅಸ್ತ್ರಾಯ ಫಟ್. ಗಾಯತ್ರಿಯ ಧ್ಯಾನ. ಮುಕ್ತಾಭಿ ದ್ರುಮಹೇಮ ನೀಲಧವಳ ಚ್ವಾರ್ಯೈರ್ಮುಖೇಸ್ತ್ರಿ ಕ್ಷಣ್ಯ ವೃಕ್ತಾಮಿಂದು ನಿಶಬ್ದ ರತ್ನಮುಕುಟಂ ತತ್ವಾರ್ಥ ವರ್ಣಾತ್ಮಿದಂ ಗಾಯತ್ರೀಂ ವರದಭಯಾಂಕುಶ ಕಶಾಂಶುಂಬ್ರಕಂ ಫಾಲಗಂಧಂ ಶಂಖ ಚಕ್ರಮತಾರವಿಂದ ಯುಗಳಂ ಹರೀಶ್ವರೀಂ ಭಜೆ. ಗಾಯತ್ರಿಯ ಕವಚದ ಧ್ಯಾನ. ಗಾಯತ್ರಿ ಪೂರ್ವಾರ್ಥಃ ಪಾತು ಸಾವಿತಿ ಪಾತು ದಕ್ಷಿಣೆ ಬ್ರಹ್ಮ ಸಂಧ್ಯಾತ ಮೇ ವೈಶ್ಚ ದುಕ್ತರಾಯಂ ಸರಸ್ವತಿ ಪಾವ ಇತಿ ಮೇ ದಿಶಂದ ಕ್ಷೇತ್ಪಾವಕೀಂ ಜಲಶಾಯಿನಿ ಯಾತು ಧಾನೀಂ ದಿಶಂದರಕ್ಷೆ ದ್ಯಾತು ದಾನ ಭಯಂಕರಿ ಪಾವಮಾನೀಂ ದಿಶಂ ರಕ್ಷೇತ್ಪವ ಮಾನವ ವಿಲಾಸಿನಿ ದಿಶಂ ರೌದ್ರೀಚಂ ಮೇ ಪಾತು ರುದ್ರಾಣಿ ರುದ್ರರೂಪಿಣಿ ಊರ್ಧ್ವ ಬ್ರಾಹ್ಮಣೇ ಮೇರಶ್ವೇದದ ಸ್ತ್ವಾದ್ವ ಷ್ಟವಿತಾ ಏವಂ ಶ ದಿಶೋಷೆ ಸ್ತರಕ್ಷ ಸರ್ವಾಂಗಂ ಭುವನೇಶ್ವರಿ. ತತ್ಪೆಂದಂ ಪಾತು ಮೇಪಾದೌಜಂ ಗೇಸಮಿತುಃ ಪಾದಂ ವರಣ್ಯಂ ಕಟಿ ದೇಶೇತು ನಾಭಿಂ ಗರ್ಭಸ್ಥದೈವ ಚ ದೇವಸ್ಯ ಮೇತದೃದಯದಿಂ ಮಹೀಚ ಗಲ್ಯೋಃ ಧಿಯಃ ಪದಂಚವೇ ವೇತ್ರೇಯ ಪಾದಮೇಲಲಾಟಕಂ ನಃ ಪಾತು ಮೇ ಪರಂ ಮೂರ್ಧ್ನಿ ಶಿಖಾಯಂ ಮೇ ಪ್ರಚೋದಯಾತ್. ತತ್ಪದಂ ಪಾತು ಮೂರ್ಧಾನಂ ಸಕಾರಂ ಪಾತು ಪಾಲಕಂ ಚಕ್ಷುಷಿ ತುರ್ವಿಕಾರ್ಣು ತುಕಾರಸ್ತು ಕಪಾಲಯೋಃ ನಾಸಾವುಟಂ ವಕಾರೇಶ್ನ ರೇಕಾರಸ್ತು ಮುಖೇ ತಥಾ ನಿಕಾರ ಊರ್ಧ್ವ ಮೇಷತಯಂಕಾರ ಸ್ಥೈರ್ಯರೋಷಣ್ಕೆ ಅಸ್ಯ ಮಧ್ಯೆ ಬಕಾರಾಗ್ನೌ ಗೋಕಾರಶ್ಚುಂಬಕೇತತಿ ದೇಶಶಃ ಕಂಠ ದೇಶೇತು ವಕಾರಃ ಸ್ಕಂಧ ದೇಶೇಕಂ ಸಕಾರೋ ದಕ್ಷಿಣಂ ಹಸ್ತಿಂ ದಿಕೋರೋ ಮಹಾಮಸ್ತಕಂ. ಮಕಾರೋ ಹೃದಯಂ ರಕ್ಷೇದಿ ಕಾರಃ ಉದರಂ ತಥಾ ಧಿಕಾರೋ ನಾಭಿ ದೇಶೇತು ಯೋಕಾರಸ್ತು ಕಟಿಂ ತಥಾ ಗುಹ್ಯಂ ರಕ್ಷತೋ ಯಕಾರ ಉರೋದ್ವರ್ಣಃ ಪಾದರಕ್ಷಂ ಪ್ರಕಾರೋ ಚಾನುನಿರಕ್ಷೆ ಚೋಕಾರೋ ಜಂಘದೇಶಕಂ ಡಕಾರಂಗುಲ್ಬ ದೇಶೇತು ಯಾಕಾಗರಃ ಪದ್ಮಯುಗಂಕರ ತಕಾರವ್ಯಂಜನಂ ಜೈವ ಸರ್ವಾಂಗೆ ಮೇ ಸದಾವತು. ಇದಂತೂ ಕವಚಂ ದಿವ್ಯಂ ಬಾಧಾಶತ ವಿನಾಶನಂ ಚತುಷ್ಷಷ್ಟಿಕಲಾ ವಿದ್ಯಾದಾಯಕಂ ಮೋಕ್ಷಕಾರಕಂ ಮುಚ್ಯತೆ ಸರ್ವಪಾಪೇಭ್ಯಃ ಪರಿಬ್ರಹ್ಮಾಧಿಗಚ್ಚತಿ ಪಠನಾಚ್ರವಣಾದ್ವಾಪಿ ಗೋಪ್ಯೇ ಸಹಸ್ರಫಲಂ ಲಭೇತ್. ಗಾಯತ್ರಿಯ ಮೂಲಮಂತ್ರ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಮಂತ್ರದ ಫಲಶ್ರುತಿ: ಓಂಕಾರಂ ಪೂರ್ವಮುಚ್ಚಾರ್ಯ ಭೂರ್ಭುವಸ್ಸುವಃ ವಚಃ ಚತುರ್ವಿಂಶತ್ಯಕ್ಷರಾಣಂ ಗಾಯತ್ರೀಂ ವೋಚರೇತೇಃ ಏವಂ ನಿತ್ಯಜಪಂ ಕುರ್ಯಾದ್ಬ್ರಾಹ್ಮಣೋ ವಿಪ್ರಪುಂಗವಃ ಸ್ವಸಮಗ್ರಂ ಫಲಂಪ್ರಾಪ್ಯ ಸದ್ಯಯಂ ಸುಖಮೇಧತೆ. ಗಾಯತ್ರಿ ಯಂತ್ರ. ನಾನು ತೋರಿಸಿರುವ ಯಂತ್ರವನ್ನು ತಾಮ್ರದ ತಗಡಿನಲ್ಲಿ ಬರೆದು ಬಿಳಿ ಎಕ್ಕೆ ಬೇರು, ಕೆಂಪು ಸಹದೇವಿ ಸಮೂಹ, ಬಿಳೆ ಸಾಸಿವೆ, ಗೋರೋಜನ ಇವುಗಳನ್ನು ಹಾಕಿ ಸುತ್ತಿ ತಾಯ್ತಿಯಲ್ಲಿ ಭದ್ರವಾಗಿ ಹಾಕಬೇಕು. ಹಾಕಿ ಧರಿಸಿಕೊಳ್ಳೋದ್ರಿಂದ ಮಕ್ಕಳು ಹುಟ್ಟಿ ಸಾಯುತ್ತಿದ್ದರೆ ಬದುಕ್ತಾರೆ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತೆ. ಬಾಲಗ್ರಹ, ಮುಟ್ಟಿನ ರೋಗ ಅಥವಾ ಚಂಡಿಗ್ರಹ, ದೆವ್ವ ಪೀಡೆ ಪಿಶಾಚಿಗಳು ಎಲ್ಲ ಹೋಗಿ ನಿವಾರಣೆಯಾಗುತ್ತೆ. ಹೆಣ್ಣು ಮಕ್ಕಳ ಗ್ರಹಬ್ಯಾನಿಗೆ ಈ ಯಂತ್ರವು ಮಹಾವರಪ್ರದಾನವಾಗಿರುತ್ತೆ. ಅಲ್ಲದೆ ಋತುವಾಗದಿರುವ ಹುಡುಗಿಯರು ಋತುವಾಗುವರು, ಬಡಕಲು ಶರೀರದವರು ದೃಢವಾಗುವರು, ಕೈಕಾಲು ಹರಿತ ನಿವಾರಣೆಯಾಗುವುದು, ಕ್ಷೀಣಿಸಿದ ಶರೀರ ರೂಪವಾಗುವುದು, ಎಲ್ಲ ರೋಗಗಳು ಕೂಡ ನಿವಾರಣೆಯಾಗುವುದು. ಸಕಲ ರೋಗಗಳಿಗೂ ಈ ಗಾಯತ್ರಿ ಯಂತ್ರವೇ ಮೂಲಯಂತ್ರ.